ನನ್ನ ಖುಷಿನಲ್ಲಿ ನಾನು ಅವ್ರಿಗೆ ಪಾಲು ಕೊಡೋದಿಲ್ಲ. ನಾನು ಹಂಗೇನೆ ಯಾವ ಅಂಗಡಿನ ಮಾಡಬೇಕು ಅಂದ್ಬಿಟ್ಟು ಮಕ್ಳುಗಳು ಚೀಟಿನ ಬರೆದ್ಬಿಟ್ಟು ಮೂರು ನಾಲ್ಕು ಚೀಟಿನಲ್ಲಿ ಬರೆದ್ಬಿಟ್ಟು ಕುಶಾಲ್ ಹತ್ರನೂ ಕೂಡ ಎತ್ತಿದ್ದೀವಿ. ಅಂದರೆ ನಿನ್ಗೆ ಒಂದು ದಿವಸನೂ ಕೂಡ ಮನೆಯಲ್ಲಿ ಇರೋಕ್ಕಾಗೋದಿಲ್ಲ ಅಲ್ವರ, ಮನೆಯಲ್ಲಿ ಇರಬೇಕಲ್ಲ ಅಂತಲೇ ಹೋಗಿ ನೀವು ಅಲ್ಲಿ ಬೀದಿ ವ್ಯಾಪಾರ. ಹೋಟ್ಲು ಬಂದಾದಮೇಲೆ ಒಂದು ಮೂರು ದಿವಸ ಸುಮ್ಮನೆ ಇದ್ದರು. ಒಂದು ಮೂರು ದಿವಸ ಆದಮೇಲೆ ನಾನು ಇರೋ ಜಾಗದಲ್ಲೇ ಹೋಟ್ ಹೋಟೆಲ್ನ ಅಂದರೆ ಹಂಗೇನೆ ಬೀದಿ ವ್ಯಾಪಾರನ ಓಪನ್ ಮಾಡ್ತೀನಿ ಅಂತ ಮಾಡಿದರು. ಮತ್ತು ಅಲ್ಲಿ ಕರೆಂಟ್ ಲೈಟ್ ಕೊಡ್ತಾಯಿದ್ರು ಒಬ್ಬರು ಪಕ್ಕದಲ್ಲಿ. ಮತ್ತು ಅವನು ಓನರ್ ಬಂದ್ಬಿಟ್ಟು ಕೆಲಸ ಮಾಡ್ತಿದ್ದರು, ಬಾಡಿಗೆ ನಡೆಸ್ತಿದ್ದವ್ರು ಕೊಡ್ತಾಯಿದ್ರು. ಓನರ್ ಬಂದ್ಬಿಟ್ಟು ಹೇಳ್ತಾನಂತೆ ಲೈಟ್ ಕೊಡೋಂಗಿಲ್ಲ ಅವನಿಗೆ ಹಂಗೆ ಹಿಂಗೆ ಅಂತ ಆಯಿತಾ. ಅದನ್ನು ಹೇಳಿದರು, ಲೈಟ್ ಕಿತ್ಕೊಂಡ್ರು. ಇವರು ವೈರೆಲ್ಲ ತೊಗೊಂಡು ಬಂದಿದ್ರು, ಸುಮಾರು ಮೂರು ಸಾವಿರ ರೂಪಾಯಿನ ವೈರೆಲ್ಲ ತಂದು ಇಲ್ಲಿ ಕಲೆಕ್ಷನ್ ಎಲ್ಲ ಕೊಟ್ಕೊಂಡು ಬಲ್ಪ್ ಎಲ್ಲ ತೊಗೊಂಡು ಬಂದಿದ್ರು. ಎರಡು ದಿವಸ ಕೊಟ್ಟು ಮೂರನೇ ದಿವಸಕ್ಕೆ ಕಿತ್ಕೊಂಡ್ರು. ಪಾ ಹೆಂಗಾಗ್ಬಿಡ್ತು ಅಂದರೆ ಏನು ಈ ಥರನೂ ಕೂಡ ಇನ್ ಪ್ರಾಬ್ಲಮ್ ಕೊಡ್ತಾರೆ. ಅವನಿಗೆ ಇಷ್ಟು ಅಂತ ಬಾ ಸಮ್ ಇದು ಕೊಡ್ತಾಯಿದ್ದು, ಲೈಟ್ ಬಿಲ್ ಕೊಡ್ತಾಯಿದ್ದೀನಿ ಅಂತಲೇ ಜಾಸ್ತಿನೇ ಹೇಳಿದರು. ನೋಡಿದ್ರೆ ಲೈಟ್ ಬಿಲ್ಲ ನಾವು ಯೂಸ್ ಮಾಡೋದಕ್ಕಿಂತವ ಖಾಲಿ ನೈಟ್ ಟೈಮು ಏಳು ಗಂಟೆಯಿಂದ ಒಂದು ಹತ್ತು ಹನ್ನೊಂದು ಗಂಟೆವರೆಗೆ ಕೊಡ್ತೀನಿ ಅಂತ ಹೇಳಿದ್ದು. ಅದಂಗೆ ಮಾಡಿದ್ರಾ. ಮತ್ತು ಸರಿ ಆಗಲಿ, ಇವ್ನು ಲೈಟ್ ಇಲ್ಲ ಅಂದರೆ ಏನಾಯಿತು ಒಟ್ಟಿನಲ್ಲಿ ಚಲೋ ಇನ್ನು ಟೆಂಪರವರಿ ಲೈಟ್ ಇರುತ್ತಲ್ಲ ಚಾರ್ಜಿಂಗ್ದು, ಅದನ್ನು ತೊಗೊಂಡು ಬಂದ್ರ ಟೀಕೆ. ಅದನ್ನು ತೊಗೊಂಡು ಬಂದು ಕೂಡ ಒಂದೆರಡು ದಿವಸ ನಡೆಸಿದ್ರ. ಆಮೇಲೆ ಆ ಜಾಗದಲ್ಲಿ ಮುಂದೆ ಬಿ ಎಮ್ ಸಿ ಆಫೀಸರ್ ಬಂದು ಈ ಜಾಗದಲ್ಲಿ ಹಾಕಂಗೆ ಇಲ್ಲ, ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿದರು. ಈಗ ಕಂಪ್ಲೇಂಟ್ ಬಂದೈತೆ ಅಂದರೆ ಈಗ ನಮ್ಗೆ ಹೊಟ್ಟೆ ಉರಿ ಜನನೇ ಅಲ್ವರ ಹೋಗಿ ಕೊಟ್ಟಿರ್ತಾರಲ್ಲ, ಇವನು ಇಷ್ಟೆಲ್ಲ ಆದರೂ ಕೂಡ ಇವನು ಇಲ್ಲೇ ಓಪನ್ ಮಾಡಿದ್ನಲ್ಲ ಅನ್ನೋದು ಹೊಟ್ಟೆ ಉರಿಗೆ ಮತ್ತೆ ಅದಕ್ಕೆ ಕಂಪ್ಲೇಂಟ್ ಮಾಡಿದರು. ಮತ್ತು ಅಲ್ಲಿಂದ ತೆಗ್ದು ಇನ್ನು ಎದುರುಗಡೆಗೆ ಬಂದರು. ಒಂದು ಒಂದು ಅಮ್ಮ ಅಂಗಡಿ ಹಾಕ್ಕೊಂಡಿತ್ತು, ಅಂಗಡಿನ ಅದ್ರ ಪಕ್ಕಕ್ಕೆ ಬಂದು ಅವಮ್ಮ ಹೇಳ್ತು, ಹಾಂ ನಾನು ಇಪ್ಪತ್ತು ವರ್ಷ ಒಂದು ವರ್ಷದಿಂದ ಅಂಗಡಿ ನಡೆಸ್ತಾ ಇದ್ದೀನಿ, ನೀನು ಇಲ್ಲಿ ಬಂದು ಹಾಕ್ಕೊಂಡಲ್ಲ, ನಾನು ಮತ್ತು ಹೂವಿನ ಅಂಗಡಿ ಬೇರೆ ಹಾಗೆ ಹೀಗೆ ನಿಂದು ನಾನ್ ವೆಜ್ ಅಂಗಡಿ, ಅದಕ್ಕೂ ಇದಕ್ಕೂ ಸ್ವಲ್ಪ ಗ್ಯಾಪೇ ಇತ್ತು. ನಾವು ಒಂದು ಸ್ವಲ್ಪ ಪಟ್ಟಿ ಎಲ್ಲ ಇಟ್ಕೊಂಡೇ ನಡೆಸ್ತಾ ಇದ್ವಿ. ಈಗ ಅಂಗಡಿ ಅಂದಮೇಲೆ ಎಲ್ಲ ರೀತಿ ಅಂಗಡಿನಲ್ಲೂ ಕೂಡ ಮಾರ್ಕೆಟ್ನಲ್ಲಿ ಇದ್ದೇ ಇರುತ್ತಲ್ವರ. ಈಗ ಮಟ ಮಟನ್ ಅಂಗಡಿ ಪಕ್ಕದಲ್ಲಿ ಹೂವಿನ ಅಂಗಡಿಗಳಿರೋದಿಲ್ವ, ನೀವು ಯೋಚನೆ ಮಾಡಿ, ಮೆಡಿಕಲ್ಗಳಿರೋದಿಲ್ವ, ಹೋಟೆಲ್ಗಳಿರೋದಿಲ್ವ ಅಲ್ವರ. ಒಟ್ಟಿನಲ್ಲಿ ಈಗ ನಾವು ಪೂಜೆ ಪುರಸ್ಕಾರ ಮಾಡ್ತೀವಿ, ಆದರೆ ಆ ರೀತಿ ಇನ್ನೊಬ್ಬರಿಗೆ ತೊಂದರೆ ಕೊಡೋಂಗೆ ನಾವು ಮಾಡಲಿಕ್ಕಾಗಲ್ಲ ಅಲ್ವರ. ಹಂಗಂತ್ರ ಮತ್ತು ಆ ಅಮ್ಮ ಹಂಗಂತೂ ಸರಿ ಆಗಲಿ, ಫಿಕ್ಸ್ ಬರೋದಿಲ್ಲ ನಮ್ಮದು ಟೆಂಪರ್ವರಿ, ನಾವು ಅಲ್ಲಿ ನೋಡಿದ್ದೀವಿ, ಈ ತಿಂಗಳಲ್ಲಿ ಖಾಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಡೆಸಿದ್ರ. ಆಮೇಲೆ ಆ ಥರ ಒಂದು ಇನ್ನೊಂದು ಎರಡು ದಿವಸ ಹಂಗೆ ಹಂಗೆ ನಡೀತಾ ಇತ್ತಾ. ಅದೇನಾಯಿತು ಗೊತ್ತಾ, ಒಂದೊಂದು ಒಂದೊಂದು ಹುಡುಗರು ಹೊಂಟೋದು. ಆ ಹುಡುಗರಿಗೆ ಏನು ಅನಿಸ್ತೈತೆ ಅಂದರೆ ಈ ಸೇಟಿನ ಬೀದಿ ವ್ಯಾಪಾರನೇ ಫಿಕ್ಸ್ ಮಾಡ್ಕೊಬಿಡ್ತಾರೆ, ನಾವು ಹೋಟ್ಲಲ್ಲಿ ವ್ಯಾಪಾರ ಮಾಡ್ತೀವಿ, ನಮ್ಮಂಥವ್ರು ಬೀದಿ ವ್ಯಾಪಾರದಲ್ಲಿ ಹಿಂಗೆಲ್ಲ ಮಾಡಬೇಕಲ್ಲ ಅನ್ನೋದು ಅವ್ರಿಗೂ ಸ್ವಾಭಿಮಾನ, ನಿಂತ್ಕೊಂಡೇ ಇರಬೇಕಲ್ಲ ಇಲ್ಲಿ ಬೀದಿನಲ್ಲಿ ಬಂದು ಅಂತ ಹುಡುಗರು ಬಿಟ್ಟೋದು. ಆ ಹುಡುಗರಿಗೆ ಅಂದರೆ ಅಲ್ಲಿಂದ ಇಲ್ಲಿಗೆ ತರೋಕ್ಕೆ ಈಗ ನೋಡಿ ಒಂದು ಅದಕ್ಕೋಸ್ಕರ ಒಂದು ಚಿಕ್ಕದು, ಯಾಕೆಂದರೆ ನಮ್ಮ ಹತ್ರ ಇರೋದು ದೊಡ್ಡ ಸ್ಟವ್ವು, ಚಿಕ್ಕ ಸ್ಟವ್ ಖರೀದಿ ಮಾಡಿದರು ಅದಕ್ಕೋಸ್ಕರ, ಒಂದು ಛತ್ರಿ ಖರೀದಿ ಮಾಡಿದರು ಅದಕ್ಕೋಸ್ಕರ, ಅದಕ್ಕೂ ಕೂಡ ಇನ್ವೆಸ್ಟ್ ಹಾಕಿದ್ರು. ಅಟ್ಲೀಸ್ಟ್ ಎಷ್ಟೊಂಚೂರು ವ್ಯಾಪಾರ ಆಯ್ತೈತೆ ಅಂದರೆ ಹುಡುಗರ್ದು ಸಂಬಳನಾದರೂ ಹೋಗಲಿ, ಹುಡುಗರು ಸ್ಟಾಫ್ ರೂಮ್ ಬಾಡಿಗೆ, ಊಟ ತಿಂಡಿ ಖರ್ಚಾದರೂ ಕೂಡ ಹೋಗಲಿ. ಈಗ ಒಂದು ಹುಡುಗರುಗಳಿಗೆ ಹೊಂಟೋಯ್ತು. ಹೋಟ್ಲು ಜೊತೆಗೆ ಈಗ ಬೀದಿ ವ್ಯಾಪಾರನೂ ಕೂಡ ಇಲ್ದಂಗಾಗಿದೆ. ಈಗ ಇಂಪಾರ್ಟೆಂಟಾಗಿ ಹುಡುಗರನ್ನ ಬ್ಯುಸಿ ಇಡ್ಬೋದು. ಇನ್ನು ಅಲ್ಲಿ ಇಲ್ಲಿ ಓಡೋದ್ರೆ ಮತ್ತೆ ಹುಡುಗರನ್ನ ಇಟ್ಕೊಳ್ಳೋದು ಕಷ್ಟ ಅಂತ ಅಂದ್ಬಿಟ್ಟು ಆ ಥರ ವ್ಯಾಪಾರ ಶುರು ಮಾಡಿದರು. ನಿಜವಾಗ್ಲೂ ಹೆಂಗಾಯ್ತಿತ್ತು ಅಂದರೆ ಫ್ರೆಂಡ್ಸ್, ಅವರು ಇಷ್ಟು ವರ್ಷ ನೀವು ಹೋಟ್ಲಲ್ಲಿ ವ್ಯಾಪಾರ ಮಾಡಿ ಬೀದಿ ವ್ಯಾಪಾರ ಮಾಡೋ ಪರಿಸ್ಥಿತಿ ಬತ್ತಲ್ಲ ಅಂತ ನೋಡಿದ್ರೇ ಹೆಂಗೆ ಅನ್ಸೋದು. ಮಕ್ಳು ಹೇಳೋರು, ಪಪ್ಪ ನಿಮಗೆ ನಿಜವಾಗ್ಲೂ ಪಪ್ಪ ಅಷ್ಟು ಏನು ನಮ್ಗೆ ಆಗಿರೋದು, ನಮಗೆ ಊಟ ತಿಂಡಿಗೆ ಐತೆ, ಹೆಂಗೂ ಇರೋಣ, ಹೋಟ್ಲು ಸಿಗ್ತದೆ, ಮತ್ತೆ ಶುರು ಮಾಡೋಣ ಅಂತ ಮಕ್ಕಳನ್ನು. ಏಕೆಂದರೆ ಈ ರೀತಿ ಸೂಕ್ಷ್ಮ ವಿಚಾರಗಳನ್ನ ಮಕ್ಕಳು ಕೂಡ ಅರ್ಥ ಆಗೋದಿಲ್ಲ ಹಂಗನ್ನೋರು. ಆವಾಗ ಇವರು ಹೇಳಿದರು, ಇಲ್ಲ ಮಕ್ಕಳ ಒಟ್ಟಿನಲ್ಲಿ ಹಂಗಲ್ಲ ಕಣಪ್ಪ, ಕೆಲಸ ಕೆಲಸ ಆಯ್ತದೆ, ಬೀದಿ ವ್ಯಾಪಾರ ಆದರೂ ಆದರೂ ಪರವಾಗಿಲ್ಲ, ನಾವೇನು ಶಾಶ್ವತವಾಗಿ ಮಾಡೋದಿಲ್ಲ ಹಂಗೆ ಹಿಂಗೆ ಅಂತ ಮಕ್ಳಿಗೂ ಕೂಡ ಏನೋ ಹೇಳ್ಕೊಂಡು. ಮತ್ತು ಇನ್ನು ಮಕ್ಕಳು ಹಿಂಗೂ ಸಿಟ್ಕೊಳ್ಳೋರು, ಪಾಪ ನಿನ್ಗೆ ಒಂದು ದಿವಸನೂ ಕೂಡ ಮನೆಯಲ್ಲಿ ಇರೋಕ್ಕಾಗೋದಿಲ್ಲ ಅಲ್ವರ, ಮನೆಯಲ್ಲಿ ಇರಬೇಕಲ್ಲ ಅಂತಲೇ ಹೋಗಿ ನೀವು ಅಲ್ಲಿ ಬೀದಿ ವ್ಯಾಪಾರ ಶುರು ಮಾಡಿದ್ದೀರೋ ಅಂತ ಅಂದ್ಬಿಟ್ಟು ಅನ್ನೋರು. ದಿನದಲ್ಲಿ ಆ ದೇವಸ್ಥಾನ ಈ ದೇವಸ್ಥಾನ ಅಲ್ಲಿ ಇಲ್ಲಿ ಕೂಡ ಸ್ವಲ್ಪ ದೇವಸ್ಥಾನಗಳಿಗೂ ಕೂಡ ಹೋಗ್ತಾ ಇದ್ವಿ ಪ್ರತಿನಿತ್ಯ. ಅದ್ರ ಜೊತೆಗೆ ನೈಟ್ ವ್ಯಾಪಾರ ಅಲ್ವರ, ಸಂಜೆ ಹೊತ್ತು ಹುಡುಗರು ರೆಡಿ ರೆಡಿ ಮಾಡ್ಕೊಳ್ಳೋವು. ಮತ್ತು ಅವ್ರಿಗೆ ಅದು ಕಷ್ಟ ಆಯಿತು, ಸ್ಟಾಫ್ ರೂಮಿಂದ ಅದು ಬೀದಿ ವ್ಯಾಪ ವ್ಯಾಪಾರಕ್ಕೆ ಸಾಮಾನುಗಳೆಲ್ಲ ತೊಗೊಂಡು ಬರೋದು ಅಂದರೆ ಅವ್ರಿಗೊಂಥರ ಅದು ಹಾಂ ನಾವು ಈ ಕೆಲಸ ಮಾಡಬೇಕಲ್ಲ ಅಂತ ಅನ್ನಿಸ್ತಾ ಹುಡುಗರಿಗೆ. ಹುಡುಗರುಗಳು ಕೂಡ ಬಿಟ್ಟೋದು. ಈಗ ಅದು ಕೂಡ ಇಲ್ಲ. ಹೆಂಗೋ ಅವ್ರು ನೈಟ್ ಟೈಮ್ ಆದರೂ ಸ್ವಲ್ಪ ಬ್ಯುಸಿ ಇರ್ತಿದ್ರಲ್ವರ, ಬ್ಯುಸಿ ಅಂತಂದರೆ ಬೇಗ ಬಂದ್ಬಿಡೋರು, ಬೇಗ ಹನ್ನೊಂದು ಹನ್ನೆರಡು ಗಂಟೆಯಲ್ಲಿ ಬಂದು ಮಾಡ್ಕೊಂಡು ಬಂದ್ಬಿಡೋರು. ಹೆಂಗೋ ಒಟ್ಟಿನಲ್ಲಿ ಹುಡುಗರು ತಿಂಡಿ ಊಟಕ್ಕೆ ಖರ್ಚು ಹೊಂಟೋಗೋದು, ಅವ್ರಿಗೆ ಸಂಬಳನಾದರೂ ಆಗೋದಲ್ಲ, ಒಂದು ಪಾರ್ಸಲ್ ಹೋಗೋದಲ್ಲ, ಅದು ಬಂದು ತಿಂತಿರ್ಲಿಲ್ಲ. ಯಾಕೆಂದರೆ ಆ ಏರಿಯಾ ಎಷ್ಟು ಕತ್ತಲೆ ಆಗಿದೆ, ಕತ್ತಲೆ ಗೌ ಆಗಿಬಿಟ್ಟಿದೆ, ಅಲ್ಲಿ ಜನಗಳು ತಿರುಗಾಡೋದ ಸಂಖ್ಯೆನೇ ಕಮ್ಮಿ ಆಗಿಬಿಟ್ಟಿದೆ. ಎಲ್ಲ ಅಂದರೆ ಹೀಗೆ ಬಿಲ್ಡಿಂಗ್ಗಳೆಲ್ಲನೂ ಕೂಡ ಎಲ್ಲನೂ ಕೂಡ ಒಡೆದಿದ್ದಾರೆ. ಅದು ಇದು ಬಾಂಬೆನೋ ಇಡ್ತಾರಂತೆ, ಬ್ಲಾಸ್ಟ್ ಮಾಡ್ತಾ ಇದ್ದಾರಂತೆ ಬಿಲ್ಡಿಂಗ್ಗಳ. ಹಾಗಾಗಿ ನಾನು ಅಯ್ಯೋ ದೇವ ಇಷ್ಟು ಬೇಗ ಹೊಡಿತಾರ ಇಷ್ಟು ಬೇಗ ಅಂತಂದರೆ ಅದು ಬ್ಲಾಸ್ಟ್ ಮಾಡ್ತಾರಂತೆ. ಬ್ಲಾಸ್ಟ್ ಮಾಡಿಬಿಟ್ಟು ಆಮೇಲೆ ಜೆ ಜೆ ಸಿ ಬಿಯಿಂದ ಸ್ವಲ್ಪ ಸ್ವಲ್ಪನೇ ಎಳ್ಕೊಂಡು ಹೋಗ್ತಾರಂತೆ, ಹಂಗೆ ಮಾಡ್ತಾ ಇದ್ದಾರಂತೆ. ಹಾಗಾಗಿ ಈಗ ಈಗ ಮನೆಯಲ್ಲೇ ಇದ್ದೀವಿ, ಮನೆಯಲ್ಲೇ ಇದ್ದಾರೆ, ಈಗ ಮನೆಯಲ್ಲೇ ಇದ್ದಾರೆ. ಬೀದಿ ವ್ಯಾಪಾರನೂ ಕೂಡ ಹೊಂಟೋಯ್ತು, ಹೋಟ್ಲು ಜೊತೆಗೆ ಈಗ ಬೀದಿ ವ್ಯಾಪಾರನೂ ಕೂಡ ಇಲ್ದಂಗಾಗಿದೆ. ಈಗಂತೂ ಮನೆಯಲ್ಲಿ ಇದ್ದಾರೆ. ಈಗ ನಾನು ಹೇಳಿದ್ನಲ್ಲ, ಅದೊಂದು ಎರಡು ಮೂರು ಅಂಗಡಿಗಳು ನೋಡಿದ್ದೀವಿ. ಐದನೇ ತಾರೀಕು ಹಿಂಗೆ ಬಿಗುದ್ಕಿ, ಏಕೆಂದರೆ ಎಲ್ಲರೂ ಕೂಡ ಒಂದು ಒಂದಲ್ಲ ಒಂದು ರೀತಿಯಲ್ಲಿ ಮೋಸ ಮಾಡೇ ಅಲ್ಲಿರೋಂಥವ್ರನ್ನ ಬೀಳಿಸ್ತಾ ಇದ್ದಾರೆ ಬಾಡಿಗೆಗೋಸ್ಕರ. ಈಗ ನಾವು ಕೂಡ ಈಗ ನಮ್ಮಿಂದ ಅವ್ರಿಗೂ ಕೂಡ ಅನ್ಯಾಯ ಆಯ್ತೈತೇನೋ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಈಗ ನಾವು ಹೋಗಲಿಲ್ಲ ಅಂದರೆ ಇನ್ನು ಬೇರೆಯವ್ರಿಗೆ ಕೊಡ್ತಾರೆ ಅಲ್ವ್ರಾ? ಆ ಥರ ಅಂದ್ಕೊಂಡೋದ್ರೆ ಈಗ ನಮಗೂ ಅಂಗಡಿ ಸಿಗೋದಿಲ್ಲ. ಈಗ ಅವೊಂದು ಅಂತಂದರೆ ಇವರು ಕೂಡ ಅವ್ರನ್ನ ಜಬರ್ದಸ್ತಿಯಾಗಿ ಎಕ್ದಮ್ ಖಾಲಿ ಮಾಡ್ಸೋಕ್ಕೂ ಆಗೋದಿಲ್ಲ. ಒಂದೆರಡು ಅಂಗಡಿ ನೋಡ್ಕೊಂಡಿದ್ದೀವಲ್ಲ ಅವರು, ಅವ್ರು ಹೇಳ್ತಾರೆ ಅಣ್ಣ ಹಂಗೆ ಹಿಂಗೆ ಮಧ್ಯದಲ್ಲಿ ನಾನು ಅವನು ಖಾಲಿ ಮಾಡಿಸ್ತಿರೋದು, ನಾನು ಚಾಲು ಮಾಡ್ತೀನಿ ಅಂತ. ಎಕ್ದಮ್ ನಾನು ಅವನಿಗೆ ದಬಾವ್ ಹಾಕೋಕೆ ಹೋದ್ರು ಕೂಡ ಖಾಲಿ ಮಾಡು ಅಂತ, ಅವ್ನು ಬೇಕಾದ್ರೆ ಕೋರ್ಟ್ ಗೀಟ್ಗೂ ಹೋಗ್ಬೋದು. ಏಕೆಂದರೆ ಈಗ ಅವ್ನು ಇಷ್ಟು ಕೊಡ್ತಾವನೆ, ಅದರಲ್ಲಿ ನಮ್ಗೆ ಸಾಕಾಗೋದಿಲ್ಲ. ಇಲ್ಲ ಅಂಗಡಿಗಳೆಲ್ಲ ಜಾಸ್ತಿ ಆಗಿದೆ, ಏನು ಟೆನ್ ಪರ್ಸೆಂಟ್ ಜಾಸ್ತಿ ಮಾಡಿಕೊಟ್ಟವನು ಅಷ್ಟೇ. ಹಾಗಾಗಿ ಸ್ವಲ್ಪ ನಿಧಾನ ಮಾಡು ಅಂತಲೂ ಕೂಡ ಹೇಳ್ತಾರೆ ಕೆಲವೊಂದಲ್ಲಿ. ಈ ಥರ ಫ್ರೆಂಡ್ಸ್ ನಿಜವಾಗ್ಲೂ ಕೂಡ ಇದು ಒಬ್ಬರ ಮೇಲೆಲ್ಲ ಪರಿಣಾಮ ಬೀರೋದು, ಪ್ರತಿಯೊಬ್ಬರ ಮೇಲೂ ಕೂಡ ಈ ಏರಿಯಾ ಒಡೆಯೋದ್ರಿಂದ ಆಗ್ತಾಯಿದೆ.
ನೋಡೋಣ ಫ್ರೆಂಡ್ಸ್ ಹೆಂಗಾಯ್ತದೆ ಅಂದರೆ, ನನಗೆ ಹೆಂಗೆ ಅಂದರೆ ಶೀತ, ಮೂರು ದಿವಸದಿಂದ ಜ್ವರ, ತಲೆನೋವು, ಒಂಥರ ಇಲ್ಲೆಲ್ಲ ಟಾನ್ಸನ್ಗಳು ಶುರುವಾಗ್ಬಿಟ್ಟಿದೆ. ಒಂಥರ ಹೆಂಗೆ ಒಂಥರ ರಾತ್ರಿ ಹೊತ್ತು ಮಾತ್ರನೇ ಜ್ವರ ಬರ್ತಾಯಿದೆ. ಇಡೀ ದಿನ ಎಲ್ಲ ಕೆಲಸನೂ ಮಾಡ್ತೀನಿ, ಎದ್ದೇಳ್ತೀನಿ, ಕೆಲಸ ಕಾರ್ಯ ಎಲ್ಲನೂ ಮಾಡ್ತೀನಿ, ಎಲ್ಲ ಸುತ್ತುತ್ತಲೂ ಇದ್ದೀವಿ. ಆ ದೇವಸ್ಥಾನಗಳು ಮತ್ತು ಆ ಅಲ್ಲಿಗೆ ಇಲ್ಲಿಗೆ, ಇನ್ನು ಕೋರ್ಟ್ಗಳಿಗೆ ಸ್ವಲ್ಪ ವ್ಯವಹಾರಗಳಿದ್ದಾವೆ, ಅಲ್ಲಿಗೆ ಇಲ್ಲಿಗೆ ಎಲ್ಲ ಸುತ್ತುತ್ತಾ ಇದ್ದೀವಿ. ರಾತ್ರಿ ಬಂತು ಅಂದರೆ ಒಂಥರ ಜ್ವರ ಬಂದಂಗೆ ಆಗುತ್ತೆ. ಇಲ್ಲಿ ಮಾತ್ರೆ ಕುಡಿಯೋದು ಮಾತ್ರೆ, ಏಕೆಂದರೆ ಇನ್ನು ಕುಡಿಲಿಲ್ಲ ಅಂದರೆ ಇನ್ನು ಬೆಳಗ್ಗೆ ಎದ್ದೇಳೋಕ್ಕಾಗೋದಿಲ್ಲ. ಇನ್ನು ಕುಶಾಲ್ಗೂ ಕೂಡ ಅವನು ಕೂಡ ಮನೆ, ಏಕೆಂದರೆ ಈಗ ನಮ್ಮ ಪರಿಸ್ಥಿತಿಗಳು ನಮ್ಮ ಮಕ್ಕಳ ಮೇಲೆ ಹೇಗೆಲ್ಲ ಪರಿಣಾಮ ಬೀರ್ತಿದೆ ಅದು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಮತ್ತೆ ಮತ್ತೆ ಅದನ್ನೇ ಹೇಳಿ ನಾನು ನಿಮಗೂ ಕೂಡ ಬೋರ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ನೋಡಿ ಈ ರೀತಿ ಪರಿಸ್ಥಿತಿ ಇದೆ. ಒಬ್ಬರು ಕಮೆಂಟ್ ಹಾಕಿ ಕೇಳಿದರು, ಹೋಟೆಲ್ ಸಿಕ್ತಾ, ಈಗ ಏನು ಮಾಡ್ತಾಯಿದ್ದೀರಿ, ಬೀದಿ ವ್ಯಾಪಾರನೇ ಮಾಡ್ತಾಯಿದ್ದೀರಾ ಅಂತವ. ನೋಡಿ ಅವ್ರಿಗೋಸ್ಕರ ವಿಡಿಯೋ ಮಾಡಿದ್ದಾಯಿತು. ನೋಡಿ ಹೋಟೆಲು ಸಿಕ್ಕಿಲ್ಲ, ನೋಡೋಣ ಸಿಕ್ತಾದ್ಮೇಲೆ. ಅದೇನೇ ಈಗ ನಾವು ಅಡ್ವಾನ್ಸ್ ಕೊಟ್ಟರೆ ಒಂದು ಸ್ವಲ್ಪ ರಿಪೇರಿ ಎಲ್ಲ ಮಾಡಿಸ್ಕೊಳ್ಳೋದಕ್ಕೂ ಕೂಡ ಒಂದು ವಾರ ಬೇಕಾಗ್ಬೋದು. ಈಗ ನೋಡಿ ರಿಪೇರಿ ಮಾಡಿಸ್ಲಿಕ್ಕೂ ಕೂಡ ಸುಮಾರು ಒಂದು ಒಂದೂವರೆ ಲಕ್ಷ ರೂಪಾಯಿ ಬೇಕಾಗುತ್ತೆ. ಅದಕ್ಕೂ ಕೂಡ ಇನ್ನು ಅದೇ ಏನಾದರೂ ನಾವು ಎರಡು ಮೂರು ವರ್ಷ ಮಾಡಿದರೆ ಓಕೆ ಪರವಾಗಿಲ್ಲ. ಈಗ ಅದನ್ನು ಕೂಡ ಮತ್ತೆ ಎರಡು ವರ್ಷ ಬಿಟ್ಕೊಂಡು ಮತ್ತೆ ಖಾಲಿ ಮಾಡಬೇಕು ಅಂದರೆ ಸುಮ್ಮ ಸುಮ್ಮನೆ ರಿಪೇರಿ ಮಾಡಿಸ್ಬೇಕು, ಅದು ಕೂಡ ಟೆನ್ಷನು. ಅರ್ಥ ಆಗ್ತಿಲ್ಲ ಏನು ಮಾಡಬೇಕು, ಯಾವ ಅಂಗಡಿಗೆ ಹೋಗಬೇಕು, ಹೇಗಪ್ಪ ಅಂತ ನನಗೆ ನಿಜವಾಗ್ಲೂ ಕೂಡ ಇವರು ಹೇಗೆ ಮಾಡ್ತಾರೆ ಅಂತಂದರೆ, ನೋಡು ನಿನಗೆ ನೋಡು ನೀನೇನು ಹೇಳ್ತೀಯ ಅಂತ ಕೇಳ್ಬಿಡ್ತಾರೆ. ನನಗೆ ಈಗ ನಾನು ಏನಾದರೂ ಸಡನ್ನಾಗಿ ಒಪ್ಕೊಂಡು ಮಾಡಿದ್ರು ಮುಂದೆ ಏನಾದರೂ ಕೂಡ ಹೆಚ್ಚು ಕಮ್ಮಿ ಆದರೆ ನನ್ನ ಮಕ್ಕಳು ಹಣೆ ಬರನೇ ಚೇಂಜ್ ಆಯ್ತದೆ. ಇನ್ನು ಇವ್ರ ಬಾಯಲ್ಲೂ ಕೂಡ ಬರ್ಬೋದು, ನೀನೇ ಹೇಳ್ದಲ್ಲ ಅದಕ್ಕೆ ಮಾಡಿದೆ ಅಂತ. ಮೊನ್ನೆನ ನಾವು ಯಾವ ಅಂಗಡಿನ ಮಾಡಬೇಕು ಅಂದ್ಬಿಟ್ಟು ಮಕ್ಳುಗಳು ಚೀಟಿನ ಬರೆದ್ಬಿಟ್ಟು ಮೂರು ನಾಲ್ಕು ಚೀಟಿನಲ್ಲಿ ಬರೆದ್ಬಿಟ್ಟು ಕುಶಾಲ್ ಹತ್ರನೂ ಕೂಡ ಎತ್ತಿದ್ದೀವಿ. ಅಂದರೆ ಬೆಳಗ್ಗೆ ಚೀಟಿನಲ್ಲಿ ಬರ್ದು ಹಾಕಿ ದೇವ್ರ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿಬಿಟ್ಟು, ದೇವರೇ ನಿನಗೆ ಬಿಟ್ಟಿದ್ದು ಕಣಪ್ಪ, ಯಾವ ಯಾವುದು ಅಂಗಡಿ ನಾವು ಮಾಡಬೇಕು ನೀನೇ ಹೇಳು ಅಂತ ಅಂದ್ಬಿಟ್ಟು ಚೀಟಿ ಎತ್ಬಿಟ್ಟು ಅದರಲ್ಲಿ ಕೂಡ ನಿರ್ಧಾರ ಮಾಡ್ತಾಯಿದ್ದೀವಿ. ನಮಗೆ ತಲೆನೇ ಓಡ್ತಾ ಇಲ್ಲ, ಹೆಂಗಾಗಿದೆ ಅಂದರೆ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದೆ ಒಂಥರ. ಅಯ್ಯೋ ಯಾವ ನಿರ್ಧಾರ ಮಾಡಬೇಕು ನಿಜವಾಗ್ಲೂ. ಇವಾಗ ಈ ಥರ ಪರಿಸ್ಥಿತಿನಲ್ಲಿ ನನಗೆ ಏನು ಅನಿಸ್ತದೆ ಗೊತ್ತಾ, ಫ್ಯಾಮಿಲಿ ಇರಬೇಕು ಜೊತೆಯಲ್ಲಿ. ಅಂದರೆ ಫ್ಯಾಮಿಲಿ ಅಂತಂದರೆ ನಾವು ಚೆನ್ನಾಗಿದ್ದಾಗ ನಮ್ಮ ಹತ್ರ ಕಿತ್ಕೊಬಿಟ್ಟು ನಾವು ಬೀದಿಗೆ ಬರೋ ಟೈಮ್ನಲ್ಲಿ ನಮ್ಮಿಂದ ದೂರ ಆಗ್ತಾರಲ್ಲ, ಆ ರೀತಿ ಫ್ಯಾಮಿಲಿ ಎಲ್ಲ. ನಮಗೆ ಕಷ್ಟ ಬರಲಿ, ನಮಗೆ ಸುಖವಾಗಿರಲಿ, ಜೊತೆಯಲ್ಲಿರಬೇಕು. ಅವ್ರಿಗೆ ನಮ್ಮ ಹತ್ರಕ್ಕೆ ಬಂದ್ಬಿಟ್ಟು ಸಮಾಧಾನ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಫೋನಲ್ಲಾದರೂ ಕೂಡ ಹಾಂ ಧೈರ್ಯಗೆಡಬೇಡಿ, ಒಂದು ಒಳ್ಳೆಯದು ಕೆಟ್ಟದ್ದು ಯೋಚನೆ ಮಾಡಿ ಮಾಡಿ, ಒಟ್ಟಿನಲ್ಲಿ ಹಾಂ ಒಳ್ಳೇದಾಗುತ್ತೆ ಅನ್ನೋದು ಒಂದು ಮಾತು. ಅವರು ದುಡ್ಡೇ ಕೊಡಬೇಕು, ದುಡ್ಡಿನ ನಿಜವಾಗ್ಲೂ ಹೇಳ್ತೀನಲ್ಲ, ದುಡ್ಡಿನ ಸಹಾಯ ಬೇಡ ನನಗೆ. ಈಗ ಮಾನಸಿಕವಾಗಿ ನನಗೆ ಮನ್ ನಮಗೆ ಹೆಂಗೆ ಅಂದರೆ ನಮಗೆ ಒಂದು ಮೆಂಟಲಿಯಾಗಿ ಒಂದು ಒಂದು ಮಾನಸಿಕವಾಗಿ ಒಂದು ಸ್ಟ್ರೆಂತಾಗಿ ಒಂದು ಒಳ್ಳೆ ಮಾತಾಡೋ ಜನಗಳು ಬೇಕು ನಮಗೆ. ಒಂದು ಪಾಸಿಟಿವ್ ಆಗಿ ಹಾಂ ಇಲ್ಲ ಒಳ್ಳೇದಾಗುತ್ತೆ ಅಂತ ಯಾರಾದರೂ ಒಬ್ರು ಹೇಳ್ಬಿಟ್ರೆ ಅಷ್ಟು ನಮಗೆ ಖುಷಿಯಾಗುತ್ತೆ. ಏಕೆಂದರೆ ಇವರು ಹೋಗಿ ಹೋಗಿ ಅಲ್ಲಿ ಕೂತ್ಕೋತಾರಲ್ಲ, ಇಲ್ಲ ಅಣ್ಣ ಏನೋ ಒಂದು ಆಯ್ತದೆ ಒಳ್ಳೇದಾಯ್ತದೆ ಅಂದಾಗ ಇವ್ರಿಗೊಂಥರ ಖುಷಿ ಆಗ್ಬಿಡುತ್ತೆ.
ನಂಗೆ ಹಂಗೆ ಅನ್ನಿಸ್ತದೆ. ಕೆಲವೊಬ್ಬರು ಫ್ಯಾಮಿಲಿಯವರು, ಕೆಲವೊಬ್ಬರು ಜನಗಳು ನಮಗೆ ನಾವು ಚೆನ್ನಾಗಿದ್ದಾಗ ಒಂಥರ ಅಧಿಕಾರ ಚಲಾಯಿಸೋಕೆ ಬರುತ್ತೆ. ಹಾಂ, ನಮ್ಮವರು, ನಮ್ಮದು, ನೀನು ಇವಾಗ ಬಂದಿರೋದು ಅನ್ನೋ ರೀತಿಯಲ್ಲಿ ಒಂದು ಸ್ವಲ್ಪ, ಅಂದರೆ ನೀನು ಮತ್ತೆ ಬಂದಿದ್ದು, ಇದು ನಮ್ಮದು, ನಮ್ಗೆ ಸ್ವಂತದ್ದು ಅನ್ನೋ ರೀತಿಯಲ್ಲಿ ಕೆಲವೊಂದು ಕೆಲವೊಂದ್ರ ಮೇಲೆ ಅಧಿಕಾರ ಚಲಾಯಿಸ್ತಾರೆ. ನಾವು ಚೆನ್ನಾಗಿರ್ಬೇಕಾದ್ರೆ, ನಾವು ಖುಷಿಯಾಗಿದ್ದೀವಿ, ನಾವೆಲ್ಲೋ ಒಂದು ಹೊರಗಡೆ ಹೋಗ್ತಾ ಇದ್ದೀವಿ, ಒಂದು ಏನೋ ಒಂದು ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂದಾಗ, ಹಾಂ ನೀನು ಬಂದು ನೀನು ನೀನು ಹೊರಗಡೆಯಿಂದ ಬಂದಿದ್ದು, ಇದು ನಮ್ಮದು ಅನ್ನೋ ಅಧಿಕಾರವಾಗಿ ಏನಾದರೂ ಒಂದು ಮಾತಾಡ್ತಾರಲ್ಲ, ನನಗೆ ನಿಜವಾಗ್ಲೂ ಕೂಡ ಫ್ರೆಂಡ್ಸ್ ನಿಜವಾಗ್ಲೂ ಎಷ್ಟು ಕೋಪ ಬಂದ್ಬಿಡುತ್ತೆ ಗೊತ್ತಾ. ಈಗ ಆ ಥರ ಜನಗಳು ಈಗಿಲ್ಲ, ಈಗ ಅವ್ರದ್ದಲ್ಲ. ಈಗ ನಮಗೇನು ಕಷ್ಟ ಬಂದಿದೆಯೋ ಈ ಕಷ್ಟ ಅವ್ರದ್ದಲ್ಲ. ನಾವು ಸುಖವಾಗಿದ್ದಾಗ ಮಾತ್ರ ಅವ್ರದ್ದು, ನಾವು ನಾವು ಕಷ್ಟದಲ್ಲಿದ್ದಾಗ ಅವ್ರದ್ದಲ್ಲ. ನಾನು ಮತ್ತೆ ಬಂದಿರೋಳು. ಅಯ್ಯೋ, ಕೆಲವೊಂದು ಮಾತುಗಳು ಈಗ ನೋಡಿ, ಈಗ ನನ್ನ ಯಜಮಾನ್ರಿಗೆ ನಾನು ಅದೇ ಹೇಳ್ತೀನಿ, ಈಗ ನೋಡಿ ನಾವು ತುಂಬಾ ಕಷ್ಟದಲ್ಲಿದ್ದೀವಿ, ಈಗ ಬಂದು ಹಾಂ ಆ ಕಷ್ಟದಲ್ಲಿ ನಮಗೂ ಚೂರು ಪಾಲು ಕೊಡಿ, ಈ ಒಟ್ಟಿನಲ್ಲಿ ಸಮಾಧಾನ ಮಾಡ್ಕೊಳ್ಳಿ, ಒಳ್ಳೇದಾಗ್ತದೆ, ಹಾಂ ಏನೋ ಒಂದು ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಎರಡು ಒಳ್ಳೆ ಮಾತನ್ನ ಆ ಕಷ್ಟದಲ್ಲಿರುವಂಥರದಲ್ಲಿ ಅವರು ಇನ್ವಾಲ್ವ್ ಆಗಿ ನಮ್ಮ ಜೊತೆ ಸೇರ್ಕೋತಿದ್ದಾರೆ ಅಂದ್ಬಿಟ್ಟು ಯಾರು ಕೂಡ ಮಾತಾಡಲ್ಲ. ಅದೇ ನಾವು ಚೆನ್ನಾಗಿದ್ದೀವಿ, ನಾವೇನೋ ಒಂದು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ, ನಾವೇನೋ ಒಂದು ಖುಷಿಯಾಗಿದ್ದೀವಿ ಅಂದಾಗ, ಹಾಂ ನಮ್ಗೆ ಹೇಳಲಿಲ್ಲ, ನಮ್ಮನ್ನು ಕರೀಲಿಲ್ಲ, ನಾವು ಇಲ್ದಲೇ ಮಾಡ್ಕೋತಾರೆ, ಹಾಂ ಈಗ ಬಂದಿರೋದೆಲ್ಲನೂ ಕೂಡ ಅಧಿಕಾರ ಚಲಾಯಿಸ್ತಾರೆ ಅನ್ನೋದು ಮಾತುಗಳು ಬರುತ್ತೆ. ನನ್ನ ಯಜಮಾನ್ರಿಗೆ ನಾನು ಅದನ್ನೇ ಇಟ್ಟೆ. ಈ ಕಷ್ಟದಲ್ಲಿ ನನ್ನ ಭಾಗಕ್ಕೆ ಯಾರು ಕೂಡ ಬರಲಿಲ್ಲ ನಮ್ಮ ಪಾಲಿಗೆ. ನಿಜವಾಗ್ಲೂ ಕೂಡ ಮುಂದೊಂದು ದಿವಸ ನಾವು ತುಂಬ ಚೆನ್ನಾಗಿದ್ದೀವಿ, ಖುಷಿ ದಿನಗಳಲ್ಲಿ ಆ ಖುಷಿನಲ್ಲೂ ಕೂಡ ಪಾಲು ಮಾ ಪಾಲು ಕೇಳೋಕ್ಕೆ ಬರ್ತಾರಲ್ಲ, ನಿಜವಾಗ ನನ್ನ ಖುಷಿನಲ್ಲಿ ನಾನು ಅವ್ರಿಗೆ ಪಾಲು ಕೊಡೋದಿಲ್ಲ. ನಾನು ಹಂಗೇ ಹೇಳ್ಬಿಟ್ಟಿದ್ದೀನಿ ಇವರಿಗೆ. ಏಕೆ ಅಂತಂದರೆ ಕೊಡಬಾರ್ದು ನೋಡಿ, ಕಷ್ಟದಲ್ಲಿ ಯಾರು ನಮ್ಮ ಜೊತೆ ಇರ್ತಾರೋ ಅವ್ರನ್ನೂ ಕೂಡ ನಾವು ಖುಷಿಗೂ ಕೂಡ ನಾವು ಅವ್ರನ್ನ ಸೇರಿಸ್ಕೋಬೇಕು ಹೊರತು ನಾವು ನಾವು ಈ ಪರಿಸ್ಥಿತಿನಲ್ಲಿದ್ದಾಗ ಯಾರೂ ಇರೋದಿಲ್ಲ. ಅದೇ ನಾವು ಒಂಚೂರು ಚೆನ್ನಾಗಿದ್ದೀವಿ ಅಂದಾಗ ಹಾಂ ಏನೋ ಒಂಥರ ಮಾತುಗಳು, ಹ್ಞೂ ಚೆನ್ನಾಗಿದ್ದಾರೆ, ತಿನ್ಕೊಂಡು ಉಣ್ಕೊಂಡು ಅವ್ರಿಗೇನು ಒಟ್ಟಿನಲ್ಲಿ ಅವ್ರಿಗೇನು ಕಷ್ಟ, ಒಟ್ಟಿನಲ್ಲಿ ತಿನ್ನೋದು ಉಣ್ಣೋದು ಮಲ್ಗೋದು ಅಷ್ಟೇ, ಅದು ತಂದು ಹಾಕ್ಬಿಡ್ತಾನೆ, ಈ ರೀತಿ ಮಾತುಗಳು ಕೇಳ್ತವೆ. ನಾನಂತೂ ಡಿಸೈಡ್ ಮಾಡಿದ್ದೀನಿ, ಯಾರು ನನ್ನ ಕಷ್ಟದಲ್ಲಿ ಭಾಗವಹಿಸಿದ್ದಾರೆ ಅವ್ರು ನನ್ನ ಸುಖಕ್ಕೂ ಕೂಡ ನಾನು ಕರಿತೀನಿ. ಇಷ್ಟಿತ್ತು ಫ್ರೆಂಡ್ಸ್ ವಿಡಿಯೋ. ನಿಜವಾಗ್ಲೂ ಕೂಡ ಒಂದೊಂದು ಸಲ ಅನ್ನಿಸ್ತದೆ, ಕೆಲವೊಂದು ಸಲ ನಾನು ಜಾಸ್ತಿನ ಸುಧಾಮೂರ್ತಿ ಅಮ್ಮನವ್ರದ್ದು ವೀಡಿಯೋಸ್ಗಳನ್ನ ನೋಡ್ತಿರ್ತೀನಿ. ಅವ್ರು ಹೇಳ್ತಿರ್ತಾರೆ ಕಷ್ಟ ಅನ್ನೋದು ಬಂದ್ರೇ ತುಂಬ ಒಳ್ಳೆಯದು, ಯಾಕೆಂದರೆ ಇನ್ನೂ ಸ್ಟ್ರೆಂತ್ ಮಾಡುತ್ತೆ ನಮಗೆ, ನಮಗೆ ಇನ್ನೂ ಒಳ್ಳೆಯದು ಅನ್ನೋದು ಕಾದಿರ್ಬೋದು ಈ ಕಲಿಕೆಯಿಂದ ಅಂತ ಕೆಲವೊಂದು ಮೋಟಿವೇಶನ್ ವೀಡಿಯೋಗಳನ್ನ ತುಂಬ ನೋಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಈಗ ನನಗೆ ಬೇರೆ ದಾರಿನೇ ಇಲ್ಲ, ಇಲ್ಲಾಂದರೆ ಕೂತೋಗ್ಬಿಡ್ತೀನಿ. ಯಾಕೆಂದರೆ ನಾನು ಸಹ ಒಂದು ಮೂಲೆಯಲ್ಲಿ ಸಪ್ಪು ಮೊನ್ನೆ ಹಂಗೆ ಆಯಿತು, ನಂಗೆ ಜ್ವರ ಬಂತಲ್ಲ, ನಾವು ಹೊರಗಡೆ ಹೋಗಿದ್ದು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದು ನನಗೇನೋ ಒಂಥರ ತಲೆಗೆ ಬಂದ್ಬಿಡ್ತು, ಸುಮ್ಮನೆ ಮಲಗಿಬಿಟ್ಟೆ. ಇವ್ರ ಅಪ್ಪಂಗೂ ಕೂಡ ಒಂಥರ ಟೆನ್ಷನ್ ಆಗ್ಬಿಡ್ತು, ಏನಾಯಿತು ಏನಾಯಿತು, ನೀನೇ ಹಿಂಗೆ ಕೂತ್ಕೊಂಡ್ರೆ ನಮ್ಮ ನಮ್ಮದೇನು, ಈಗ ನೀನೇ ಒಂದು ಆ್ಯಕ್ಟಿವಾಗಿ ಓಡಾಡ್ಕೊಂಡು ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಏನೋ ಒಂಥರ ಖುಷಿ ಖುಷಿಯಾಗಿ ಮನೆಯಲ್ಲಿ ಓಡಾಡ್ತಿದ್ರೆ ನನಗೂ ಒಂಥರ ಧೈರ್ಯ, ನೀನೇ ಹೆಂಗಿದ್ರೆ ಅಂತೂ ನಿಜವಾಗ್ಲೂ ನೋಡೋಕ್ಕಾಗಲ್ಲ ಅಂತ, ಮಕ್ಳುಗಳನ್ನ ನೋಡೋಕ್ಕಾಗಲ್ಲ ಅಂತ ಹೇಳಿದರು.
ಈ ಥರ ದಿನಗಳು ತುಂಬಾ ಬೇರೆ ಥರನೇ ದಿನಗಳು ನಡೀತಾ ಇದೆ. ನೋಡೋಣ, ಇದು ಎಂಡ್ ಇದ್ದೇ ಇರುತ್ತೆ, ಪ್ರತಿಯೊಂದಕ್ಕೂ ಕೂಡ ಎಂಡ್ ಅನ್ನೋದೈತೆ. ಇದ್ರದ್ದೇ ಎಂಡ್ ಯಾವಾಗ ಆಗುತ್ತೋ ಗೊತ್ತಿಲ್ಲ. ನನ್ನ ನಿಜವಾಗ್ಲೂ ಕೂಡ ಈ ದಿನಗಳೇ ಎಂಡ್ ಆಗಬೇಕು, ನಮಗೆ ಖುಷಿ ದಿನಗಳು ಬರಬೇಕು. ಅದಕ್ಕೋಸ್ಕರನೇ ನಾವು ಕಾಯ್ತಾ ಇದ್ದೀನಿ. ನಾನಂತೂ ಹೋಗದೇ ಇರೋ ದೇವಸ್ಥಾನ ಎಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಕೂಡ ಮುಂದೆ ಮುಂದೆ ಬರುತ್ತೆ, ಒಂದೊಂದೇ ಆಗಿ ಒಂದೊಂದೇ ಆಗಿ ವಿಡಿಯೋ ಹಾಕ್ತೀನಿ. ಎಲ್ಲ ದೇವ್ರುಗಳಿಗೂ ಕೂಡ ಸುತ್ತಿದ್ದೀನಿ. ನನಗೆ ನನ್ಗೆ ಮನೆಯಲ್ಲಿ ಇರೋಕ್ಕಾಗ್ತಿಲ್ಲ ಅವ್ರನ್ನ ಇಟ್ಕೊಂಡು. ಅಟ್ಲೀಸ್ಟ್ ದಿನದಲ್ಲಾದರೂ ಎಲ್ಲರೂ ಒಂದು ದೇವಸ್ಥಾನಕ್ಕೆ ಹೋಗೋಣ, ಕತ್ಲೆ ಆಗ್ಬಿಟ್ರೆ ಸಾಕಪ್ಪ, ಜಲ್ದಿ ದಿನ ಇವತ್ತಿನ ದಿನ ಕಳೆದ್ಬಿಟ್ರೆ ಸಾಕಪ್ಪ ಅಂತ ಅಂದ್ಬಿಟ್ಟು ಪ್ರತಿನಿತ್ಯನೂ ಕೂಡ ಕಾಯ್ತಾ ಇದ್ದೀವಿ. ಎದ್ದು ಕೆಲಸ ಎಲ್ಲ ಮಾಡ್ಕೊಂಡು ನಮ್ಮದು ಹೆಂಗೆ ಲೇಡೀಸ್ಗಳು ಕೆಲಸ ಕಾರ್ಯದಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಅವ್ರನ್ನ ಶಾಂತವಾಗಿ ಮಲ್ಗ ಕೊಟ್ಬಿಡ್ತೀನಿ, ಇಡೀ ದಿನ ಮಲ್ಕೊಬಿಡ್ಲಿ ಪಾಪ ಅಂತ. ಆಮೇಲೆ ಸಂಜೆ ಹೊತ್ತು ಎಲ್ಲರೂ ಹೊರಗಡೆ ಹೋಗೋದಾದರೂ ಹೋಗ್ಬಿಟ್ಟು ಬರ್ತೀವಿ ದೇವಸ್ಥಾನಗಳಿಗೆ. ಅದನ್ನೇ ಅವರು ಬಿಟ್ಟರೆ ನಮ್ಗೆ ಇನ್ನೇನು ಕೂಡ ಆಸರೆ ಇಲ್ಲ. ಇಷ್ಟಿತ್ತು ಫ್ರೆಂಡ್ಸ್. ಫ್ರೆಂಡ್ ಇದನ್ನು ನಾನು ಎರಡು ವೀಡಿಯೋ ಮಾಡಿ ಹಾಕ್ತೀನಿ, ಯಾಕೆಂದರೆ ತುಂಬ ಲಾಂಗ್ ಇದೆ, ನಿಮಗೂ ಕೂಡ ನೋಡ್ಲಿಕ್ಕೆ ಆಗೋದು ಕಷ್ಟ ಆಗ್ಬೋದು. ಹಾಗಾಗಿ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ನಿಜವಾಗ್ಲೂ ಕೂಡ ಎಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬರ್ತದೆ ಗೊತ್ತಾ, ನನಗಂತೂ ಖುಷಿ ಆಗ್ತದೆ. ನಿಜವಾಗ್ಲೂ ನಮ್ಮ ಕನ್ನಡ ಜನತೆ ಯಾವತ್ತೂ ಕೂಡ ನಮ್ಮನ್ನ ಇದು ಮಾಡೋದಿಲ್ಲ. ನಮ್ಗೆ ಅವ್ರು ಏನೂ ಅಲ್ಲ, ನಾ ಅಣ್ಣ ತಮ್ಮದಿರಲ್ಲ, ಅಕ್ಕ ತಂಗಿರಲ್ಲ, ನಮ್ಮವರೇ ಅಲ್ಲ. ಆದರೂ ಕೂಡ ನಂದೊಂದು ವೀಡಿಯೋ ನೋಡ್ಬಿಟ್ಟು ನೀವು ಕಮೆಂಟ್ಸ್ ಹಾಕ್ತಿರಲ್ಲ, ನನಗೆ ನಿಜವಾಗ್ಲೂ ಕೂಡ, ಯಾಕೆಂದರೆ ನಾನು ಆ ಥರ ಜಾಸ್ತಿಯಾಗಿ ಇದಾಗಲೂ ಕೂಡ ನನಗೆ ಮಾತಾಡೋಕ್ಕಾಗಲ್ಲ. ಅಂದರೆ ಈಗ ನೋಡಿ, ನನಗೆ ಏನೂ ಅಲ್ಲ ನೀವು ಫ್ರೆಂಡ್ಸ್, ಇಲ್ಲ ಅಣ್ಣ ತಮ್ಮದಿರಲ್ಲ, ಅಕ್ಕ ತಂಗಿರಲ್ಲ, ನಾನು ನಿಮ್ಮನ್ನು ನೋಡಿಲ್ಲ, ನನ್ನನ್ನು ನೀವು ಅಷ್ಟೇ ವಿಡಿಯೋದಲ್ಲಿ ನೋಡಿದ್ರಿ. ಆದರೂ ಕೂಡ ಇಷ್ಟು ಒಳ್ಳೆಯದಾಗಿ ಕಮೆಂಟ್ಸ್ ಹಾಕಿ, ಇಲ್ಲ ಧೈರ್ಯ ತೊಗೊಳ್ಳಿ ಒಳ್ಳೇದಾಗುತ್ತೆ. ಮತ್ತು ಕೆಲವೊಬ್ಬರು ಇಷ್ಟು ಒಳ್ಳೆ ಮೆಸೇಜ್ ಹಾಕ್ತಾರೆ ಅಂತಂದರೆ ಹಿಂಗೆಲ್ಲ ಹಿಂಗೆ ಮಾಡಿ ಅಂತ ಒಳ್ಳೊಳ್ಳೆ ಮೆಸೇಜು, ಅಂದರೆ ಒಂದು ಧೈರ್ಯ ಕೊಟ್ಟು ಮತ್ತು ರಸ್ತೆನೂ ತೋರಿಸೋ ರೀತಿಯಲ್ಲಿ ಮೆಸೇಜ್ ಹಾಕ್ತಾರೆ. ಹಾಂ, ಇನ್ನೂ ಒಳ್ಳೇದಾಗಿ ಸಿಗ್ಬೋದು, ಈ ರೀತಿ ಬಿಸ್ನೆಸ್ ಮಾಡಿ, ಆ ರೀತಿ ಹುಡುಗರುಗಳನ್ನ ಇದಾಗಿ ಇಟ್ಕೊಳ್ಳಿ. ಎಷ್ಟು ಒಳ್ಳೆ ಒಂಥರ ಸ್ಟ್ರೆಂತ್ ಅನ್ನಿಸ್ಬಿಡುತ್ತೆ. ಕಮೆಂಟ್ಸ್ ಓದಬೇಕಾದ್ರೆ ಒಂಥರ ನೆಮ್ಮದಿ ಅನ್ನಿಸ್ತದೆ ನಿಜವಾಗ್ಲೂ ಫ್ರೆಂಡ್ಸ್. ನಿಮಗೆ ನಿಜವಾಗ್ಲೂ ನನ್ನ ಮನಸ್ಫೂರ್ತಿ ನನಗೆ thank you ಹೇಳ್ತೀನಿ. ನನಗೆ ಅದು ಕಮೆಂಟ್ಸ್ಗಳೇ ನನಗೊಂಥರ ರಕ್ಷಾ ಕವಚ ಇದ್ದಂಗೆ. ನನಗೆ ಆ ಕಮೆಂಟ್ಸ್ ಓದಾಗೆಲ್ಲ ಇಲ್ಲ ಏನಾಗಲ್ಲ, ಏನೋ ಒಂದು ನಮಗೂ ಒಳ್ಳೇದಾಗಿ ಕಾದಿದೆ ಅಂತ ಅನ್ನಿಸುತ್ತೆ. ಎಷ್ಟಿತ್ತು ಫ್ರೆಂಡ್ಸ್ ವಿಡಿಯೋ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.